ಎಲ್ರಿಗೂ ಸ್ವಾಗತ. ಇವತ್ತು ನಾವು Quran ನ ಒಂದು ಬಹಳ ಮುಖ್ಯವಾದ ಆಯತ್ ಬಗ್ಗೆ ಹಾ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೀವಿ. ಇದು ಸೂರಾ ಅಲ್ ಬಕ್ರಾದಲ್ಲಿ ಬರುವ ಎಂಬತ್ತಾರನೇ ವಚನ. ಮನುಷ್ಯರ ಆಯ್ಕೆಗಳು, ಅವುಗಳ ಪರಿಣಾಮಗಳು, ಅದರಲ್ಲೂ ಶಾಶ್ವತ ಪರಿಣಾಮಗಳ ಬಗ್ಗೆ ಇದು ಮಾತಾಡುತ್ತೆ. ಬಹಳ ಗಂಭೀರವಾದ ವಿಷಯ. ನಮ್ಮತ್ರ ಈ ಆಯತ್ನ ಅರೇಬಿಕ್ ಮೂಲ ಇದೆ, ಅದರ ಕನ್ನಡ ಅನುವಾದ, ಆಮೇಲೆ ತಫ್ಸೀರ್ ಅಂದ್ರೆ ಅದರ ವಿವರಣೆ, ಮತ್ತೆ ಅದರಿಂದ ಕಲಿಬೋದಾದ ಜೀವನ ಪಾಠಗಳು, ಇವಿಷ್ಟು ನಮ್ಮ ಮುಂದಿದೆ. ಇವುಗಳನ್ನಿಟ್ಕೊಂಡು ಈ ವಚನದ ಸಾರ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ.
ಹೌದು, ನಮ್ಮ ಗುರಿ ಬರೀ ಪದಗಳ ಅರ್ಥ ತಿಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಈ ಆಯತ್ ನಮ್ಮ ಜೀವನದ ದೃಷ್ಟಿಕೋನ, ನಮ್ಮ ಆಯ್ಕೆಗಳ ಮೇಲೆ ಹೇಗೆ ಬೆಳಕು ಚೆಲ್ಲುತ್ತೆ ಅನ್ನೋದನ್ನ ನೋಡ್ಬೇಕು. ಈ ಹಿತವಾದ ಮಾರ್ಗವನ್ನ ಬಿಟ್ಟು ವ್ಯವಹಾರಕ್ಕಾಗಿ ಬೇರೆ ಏನನ್ನೋ ಆರಿಸ್ಕೊಳ್ಳೋದು ಅಂದ್ರೇನು, ಅದರ ಫಲಿತಾಂಶ ಏನು, ಇದ್ರ ಬಗ್ಗೆನೇ ಇವತ್ ನಮ್ಮ ಚರ್ಚೆ.
ಸರಿ, ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಮೊದಲು ಆಯತ್ನ ಮೂಲ ಅರೇಬಿಕ್ ಪಠಣ ಕೇಳೋಣ, ಆಮೇಲೆ ಅದರ ಕನ್ನಡ ಅರ್ಥ ನೋಡೋಣ. ಆಯತ್ ಹೀಗಿದೆ.
أُولٰئِكَ ٱلَّذِينَ اشْتَرَوُا الضَّلَالَةَ بِالْهُدَىٰ فَمَا رَبِحَت تِّجَارَتُهُمْ وَمَا كَانُوا مُهْتَدِينَ.
ಈಗ ಇದರ ಕನ್ನಡ ಅನುವಾದವನ್ನು ನೋಡೋಣ.
ಅವರು ಅವರ ಮಾರ್ಗವನ್ನು ತಪ್ಪಾಗಿ ಮಾರಿದರು, ಹಿತವುಳ್ಳ ಮಾರ್ಗವನ್ನು ವ್ಯಾಪಾರಕ್ಕಾಗಿ ಬದಲಾಯಿಸಿದರು. ಅವರ ವ್ಯಾಪಾರವು ವ್ಯರ್ಥವಾಯಿತು ಮತ್ತು ಅವರು ಮಾರ್ಗದರ್ಶನವನ್ನು ಪಡೆಯಲಿಲ್ಲ.
ಇಲ್ಲಿರೋ ಭಾಷೆ ಮಾರ್ಗವನ್ನು ತಪ್ಪಾಗಿ ಮಾರಿದರು, ಆಮೆ ವ್ಯಾಪಾರಕ್ಕಾಗಿ ಬದಲಾಯಿಸಿದರು. ಇದೊಂಥರ ವ್ಯಾಪಾರದ ಹೋಲಿಕೆ ಅಲ್ವಾ? ಇದರ ಅರ್ಥ ಏನು, ಸ್ವಲ್ಪ ವಿವರಿಸ್ತೀರಾ?
ಹೌದು, ಖಂಡಿತ. ಇದು ಬಹಳ ಶಕ್ತಿಯುತವಾದ ಒಂದು ಒಂದು ಚಿತ್ರಣ. ಅರೇಬಿಕ್ ಮೂಲದಲ್ಲಿ ಅಷ್ಟರೌ ದಲಾಲತ ಬಿಲ್ಹುದಾ ಅಂತ ಇದೆಯಲ್ಲ, ಅದರ ನೇರ ಅರ್ಥ ಅವರು ದಲಾಲತ್ ಅಂದ್ರೆ ದಾರಿ ತಪ್ಪುವಿಕೆ, ತಪ್ಪು ಮಾರ್ಗವನ್ನ, ಹುದಾ ಅಂದ್ರೆ ಸರಿದಾರಿ, ಸತ್ಯ ಮಾರ್ಗದರ್ಶನ, ಅದಕ್ಕೆ ಬದಲಾಗಿ ಕೊಂಡುಕೊಂಡರು ಅಥವಾ ವಿನಿಮಯ ಮಾಡಿಕೊಂಡರು.
ಹಾ ಓ, ಅಂದ್ರೆ ಒಳ್ಳೇದನ್ನು ಕೊಟ್ಟು ಕೆಟ್ಟದನ್ನು ತಗೊಂಡ ಹಾಗೆ.
ಹೌದು ಹೌದು, ಅತ್ಯಮೂಲ್ಯವಾದ್ದದನ್ನ ಕೊಟ್ಟುಬಿಟ್ಟು ಏನೂ ಬೆಲೆಯಿಲ್ದದ್ದನ್ನ ಪಡೆದ ಹಾಗೆ. ಇದು ಒಂದು ರೀತಿ ಆಧ್ಯಾತ್ಮಿಕ ನಷ್ಟದ ವ್ಯಾಪಾರ. ನಮ್ಮ ಮೂಲ ತಫ್ಸೀರ್ಗಳಲ್ಲಿ ಹೇಳೋ ಹಾಗೆ ಇದು ಬಹುಶಃ ಬನಿ ಇಸ್ರಾಯೇಲ್ನ ಕೆಲವರ ಬಗ್ಗೆ ಹೇಳಿರ್ಬೋದು.
ಸರಿ.
ಅಥವಾ ಸಾಮಾನ್ಯವಾಗಿ ಸತ್ಯ ಗೊತ್ತಿದ್ದು ಅದನ್ನ ಬಿಟ್ಟು ಬೇರೆ ಕ್ಷಣಿಕ ಲಾಭಕ್ಕೋ ಅಥವಾ ತಮ್ಮ ಅಹಂಕಾರಕ್ಕೋ ಹೀಗೆ ತಪ್ಪುದಾರಿ ಹಿಡಿಯೋವರ ಸ್ಥಿತಿಯನ್ನ ವಿವರಿಸ್ತೆ. ಅವರ ಹೃದಯಗಳು ಏನ್ಗೊತ್ತಾ, ಸತ್ಯಕ್ಕೆ ಮುಚ್ಚಿ ಹೋಗಿರ್ತವೆ.
ಹ್ಮ್, ಆಧ್ಯಾತ್ಮಿಕ ದಿವಾಳಿತನ ಅಂತ ಹೇಳ್ಬೋದು. ಹಾಗಾದ್ರೆ ಆಯತ್ನ ಮುಂದಿನ ಭಾಗ, ಅವರ ವ್ಯಾಪಾರವು ವ್ಯರ್ಥವಾಯಿತು, ಫಮಾ ರಬಿಹತ್ ತಿಜಾರತುಹುಂ, ಇದು ಆ ನಷ್ಟವನ್ನೇ ಒತ್ತಿ ಹೇಳ್ತಾ?
ಖಂಡಿತ್ವಾಗಿ. ಫಮಾ ರಬಿಹತ್ ತಿಜಾರತುಹುಂ ಅಂದ್ರೆ ಅವರ ಈ ಡೀಲ್, ಈ ವ್ಯಾಪಾರ ಇದೆಯಲ್ಲ, ಅದರಿಂದ ಅವರಿಗೆ ಯಾವ ಲಾಭವೂ ಸಿಗ್ಲಿಲ್ಲ. ಅದು ಸಂಪೂರ್ಣ ಫೇಲ್ ಆಯ್ತು.
ಅಂದ್ರೆ ಪ್ರಯತ್ನ ಮಾಡಿದ್ರೂ ಫಲ ಸಿಗ್ಲಿಲ್ಲ.
ಹೌದು, ಅವರು ತಪ್ಪು ದಾರೀಲ್ ಹೋಗಿ ಅದಕ್ಕೆ ಎಷ್ಟೋ ಕಷ್ಟಪಟ್ಟಿರಬಹುದು, ತಾತ್ಕಾಲಿಕವಾಗಿ ಏನೋ ಸಾಧಿಸ್ತ್ವಿ ಅಂತ ಅನ್ಕೊಂಡಿರ್ಬಹುದು. ಆದ್ರೆ ಕೊನೆಗೆ ನೋಡ್ದಾಗ ಶಾಶ್ವತ ದೃಷ್ಟಿಯಿಂದ ಆ ಆಯ್ಕೆಯಿಂದ ನಿಜವಾದ ಲಾಭವಿಲ್ಲ, ಸಮಾಧಾನವಿಲ್ಲ, ಯಶಸ್ಸೂ ಇಲ್ಲ. ಮೂಲಗಳು ಹೇಳುವಂತೆ ಅವರ ಪರಿಶ್ರಮ ವ್ಯರ್ಥವಾಯಿತು, ಪಾಪದ ಪ್ರಯತ್ನ ಯಾವ ಪ್ರಯೋಜನವನ್ನೂ ನೀಡಿಲ್ಲ ಅಷ್ಟೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ವ್ಯಾಪಾರ ಅಂದ್ರೆ ಲಾಭಕ್ಕೆ ಮಾಡೋದು, ಆದರೆ ಇಲ್ಲಿ ನಷ್ಟವೇ ಫಲಿತಾಂಶ. ಇನ್ನು ಕೊನೆಯ ಭಾಗ, ಅವರು ಮಾರ್ಗದರ್ಶನವನ್ನು ಪಡೆಯಲಿಲ್ಲ. ವಮಾಕಾನೋ ಮುಹ್ತದೀನ್. ಇದರ ಬಗ್ಗೆ ತಫ್ಸೀರ್ ಏನ್ ಹೇಳುತ್ತೆ?
ಆಕ್ಚುಲಿ ಇಲ್ಲಿ ಒಂದು ಸೂಕ್ಷ್ಮವಾದ ವಿಚಾರ ಇದೆ. ಮಾರ್ಗದರ್ಶನ ಪಡೆಯಲಿಲ್ಲ ಅಂದ್ರೆ ಮಾರ್ಗದರ್ಶನವೇ ಇರ್ಲಿಲ್ಲ ಅಂತಲ್ಲ.
ಓ, ಹಾಗಲ್ವಾ?
ಇಲ್ಲ, ದೈವಿಕ ಮಾರ್ಗದರ್ಶನ ಇದ್ದೇ ಇರತ್ತೆ. ಆದ್ರೆ ಇವರದನ್ನ ಸ್ವೀಕರಿಸೋ ಸ್ಥಿತಿಯಲ್ಲಿರ್ಲಿಲ್ಲ. ತಫ್ಸೀರ್ ಏನ್ ಹೇಳತ್ತೆ ಅಂದ್ರೆ ಅವರ ಹೃದಯಗಳು ಅವು ಸತ್ಯಕ್ಕೆ ಪೂರ್ತಿ ಮುಚ್ಚೋಗಿದ್ವು.
ಹಾ, ಯಾಕೆ ಹಾಗೆ?
ಬಹುಶಃ ಅವರ ಅಹಂಕಾರ ಇರ್ಬೋದು, ಹಠಮಾರಿತನ ಅಥವಾ ಪಾಪಗಳಲ್ಲೇ ಮುಳುಗಿ ಹೋಗಿರೋದು. ಇದೆಲ್ಲ ಸೇರಿ ಅವರ ಹೃದಯದ ಬಾಗಿಲನ್ನೇ ಬಂದ್ ಮಾಡ್ಬಿಟ್ಟಿತ್ತು.
ಸರಿ ಸರಿ.
ಹಾಗಾಗಿ ಸತ್ಯ ಅವರ ಕಣ್ಣು ಮುಂದೆ ಇದ್ರೂ ಅದನ್ನ ಗುರ್ತಿಸೋಕೆ, ಒಪ್ಕೊಳ್ಳೋಕೆ ಅಥವಾ ಅದ್ರಿಂದ ಏನಾದ್ರೂ ಒಳ್ಳೇದ್ ಪಡ್ಕೊಳ್ಳೋಕೆ ಬೇಕಾದ ಆಂತರಿಕ ಶಕ್ತಿ ಅವರಲ್ಲಿ ಇರ್ಲಿಲ್ಲ.
ಮೂಲಗಳು ಹೇಳೋ ಹಾಗೆ ಅವರ ಹೃದಯ ಹೃದಯಪೂರ್ವಕ ಮಾರ್ಗದರ್ಶನಕ್ಕೆ ಮುಕ್ತವಾಗಲಿಲ್ಲ.
ಮಾರ್ಗದರ್ಶನ ಕಣ್ಣು ಮುಂದೆ ಇದ್ರೂ ಕಾಣದ ಸ್ಥಿತಿ. ಇದು ನಿಜಕ್ಕೂ ಒಂದು ದುರಂತವೇ ಸರಿ. ಹಾಗಾದ್ರೆ ಈ ಇಡೀ ಆಯತ್ನಿಂದ ನಾವು ಕಲಿಬೇಕಾದ ಮುಖ್ಯ ಪಾಠ ಏನು? ಇದರ ಸಾರಾಂಶ ಏನು?
ನೋಡಿ, ಈ ವಚನದ ಮುಖ್ಯ ಸಂದೇಶ ಅಂತೂ ತುಂಬಾ ಸ್ಪಷ್ಟವಾಗಿದೆ ಮತ್ತೆ ಸ್ವಲ್ಪ ಗಂಭೀರನೂ ಹೌದು. ಮೂಲದಲ್ಲಿರೋ ಪಾಠವನ್ನು ನೋಡಿದ್ರೆ ಪಾಪ ಮಾಡೋದು ಮತ್ತೆ ದೇವರ ಜೊತೆಗಿನ ವಾಗ್ದಾನಗಳನ್ನ ಮುರಿಯೋದು ಇವು ಸುಮ್ಮನೆ ಸಣ್ಣ ತಪ್ಪುಗಳಲ್ಲ, ಇವು ಕೊನೆಗೆ ಮನುಷ್ಯನನ್ನ ಶಾಶ್ವತವಾದ ಹಾನಿ, ನಷ್ಟ, ಆ ಸ್ಥಿತಿಗೆ ತಗೊಂಡು ಹೋಗುತ್ತೆ. ಇದೊಂದು ಎಚ್ಚರಿಕೆ ಅಂತ ತಿಳಿಬೇಕು.
ಹ್ಮ್ ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ಹೃದಯ ಮುಚ್ಚಿದವರು ದೇವರ ಮಾರ್ಗವನ್ನು ಗುರುತಿಸಲು ಅಸಮರ್ಥರಾಗುತ್ತಾರೆ.
ಅಂದ್ರೆ ಹೃದಯ ಮುಚ್ಕೊಂಡ್ರೆ ಸತ್ಯ ಕಾಣೋದೇ ಇಲ್ಲ.
ಹೌದು, ಅದೇ ಅವರ ನಷ್ಟಕ್ಕೆ ಕಾರಣವಾಗೋದು. ಆಧ್ಯಾತ್ಮಿಕವಾಗಿ ಕುರುಡಾದ ಹಾಗೆ.
ಇದು ನಿಜಕ್ಕೂ ದೊಡ್ಡ ಎಚ್ಚರಿಕೆ. ಸರಿ, ಈ ಆಳವಾದ ವಿಷಯದ ನಂತರ ನಮ್ಮ ದಿನನಿತ್ಯದ ಜೀವನಕ್ಕೆ ಅನ್ವಯವಾಗುವ ಹಾಗೆ ಈ ಆಯತ್ನಿಂದ ಯಾವ ಪಾಠಗಳನ್ನ ನಾವು ಕಲಿಬೋದು? ಮೂಲಗಳಲ್ಲಿ ಕೆಲವನ್ನು ಲಿಸ್ಟ್ ಮಾಡಿದಾರಲ್ವಾ?
ಹೌದು ಹೌದು, ಕೆಲವು ಮುಖ್ಯವಾದ ಪಾಠಗಳಿವೆ. ಒಂದೊಂದಾಗಿ ನೋಡೋಣ. ಇವು ಆಯತ್ನ ಸಂದೇಶವನ್ನ ನಮ್ಮ ಬದುಕಿಗೆ ತರೋಕೆ ಸಹಾಯ ಮಾಡುತ್ತೆ.
ಸರಿ, ಮೊದಲನೇ ಪಾಠ ಒಂದು, ಪಾಪ ಅನ್ನೋದು ಸುಮ್ಮನೆ ಒಂದು ತಪ್ಪಲ್ಲ, ಅದು ಹಾನಿ ಮತ್ತು ವ್ಯರ್ಥತೆಯನ್ನ ತರುತ್ತೆ. ಮೂಲದಲ್ಲಿ ಹೇಳಿದ ಹಾಗೆ ಪಾಪವು ಮುಕ್ತ ಪ್ರಯತ್ನವಲ್ಲ, ಅದು ಹಾನಿ ಮತ್ತು ವ್ಯರ್ಥತೆಯನ್ನ ತರುತ್ತದೆ. ಇದು ಆ ವ್ಯರ್ಥವಾದ ವ್ಯಾಪಾರಕ್ಕೆ ನೇರವಾಗಿ ಸಂಬಂಧಪಟ್ಟಿದ್ದು.
ಖಂಡಿತ.
ಪಾಪದ ದಾರಿ ಹೊರಗಿಂದ ನೋಡಕ್ಕೆ ಚೆನ್ನಾಗಿ ಕಾಣಿಸ್ಬಹುದು, ಆದ್ರೆ ಕೊನೆಗೆ ನಮ್ಮ ಸಮಯ, ಶಕ್ತಿ, ನಮ್ಮ ಜೀವನವನ್ನೇ ವ್ಯರ್ಥ ಮಾಡುತ್ತೆ. ಆ ವ್ಯವಹಾರದಲ್ಲಿ ನಿಜವಾದ ಲಾಭ ಅನ್ನೋದೇ ಇಲ್ಲ, ಬರೀ ನಷ್ಟ, ಆಮೇಲೆ ಪಶ್ಚಾತ್ತಾಪ ಅಷ್ಟೇ.
ಹೌದು. ಇನ್ನು ಎರಡನೇ ಪಾಠ ಎರಡು, ದೇವರ ಮಾರ್ಗದಿಂದ ದೂರ ಹೋದ್ರೆ ನಿಜವಾದ ಮಾರ್ಗದರ್ಶನದಿಂದ ವಂಚಿತರಾಗಬೇಕಾಗ್ತದೆ. ಅಂದ್ರೆ ದೇವರ ಮಾರ್ಗದಿಂದ ತಿರುಗಿದವರು ಮಾರ್ಗದರ್ಶನ ಪಡೆಯಲಾರರು. ಇದು ಆಯತ್ನ ಕೊನೆಯ ಭಾಗಕ್ಕೆ ವಮಾಕಾನು ಮುಹ್ತದೀನ್ ಸಂಬಂಧಿಸಿದ್ದು ಅಲ್ವಾ?
ಹೌದು, ನೇರವಾಗಿ. ನೋಡಿ, ಮಾರ್ಗದರ್ಶನ ಅನ್ನೋದು ದೇವರ ಕಡೆಯಿಂದ ಬರೋ ಒಂದು ಬೆಳಕು. ನಾವು ಅದಕ್ಕೆ ಬೆನ್ನು ಹಾಕಿದ್ರೆ ನಾವೇ ಆ ಬೆಳಕಿನಿಂದ ದೂರ ಆಗ್ತೀವಿ. ಇದು ಯಾರೋ ನಮ್ಮ ಮೇಲೆ ಹೇರೋದಲ್ಲ, ನಮ್ಮ ಆಯ್ಕೆಯ ಫಲ. ನಾವು ಮುಖ ತಿರುಗಿಸಿದ್ರೆ ಕತ್ಲಲ್ಲೇ ಇರ್ತೀವಿ.
ಮೂರನೇ ಪಾಠ, ಇದು ಬಹಳ ಮುಖ್ಯ ಅನಿಸುತ್ತೆ ನನಗೆ. ಮೂರು, ಹೃದಯವನ್ನು ಸದಾ ಸತ್ಯಕ್ಕೆ ತೆರೆದಿಟ್ಟುಕೊಳ್ಳುವುದು, ನಿಷ್ಕಪಟವಾಗಿರುವುದು ಅತ್ಯಗತ್ಯ. ಮೂಲದಲ್ಲಿ ಹೃದಯವನ್ನು ಮುಕ್ತ ಮತ್ತು ನಿಷ್ಕಪಟವಾಗಿ ಇಟ್ಟುಕೊಳ್ಳಬೇಕು ಅಂತ ಹೇಳಿದ್ದಾರೆ. ಇದು ಆಯತ್ನಲ್ಲಿ ಹೇಳಿದ ಮುಚ್ಚಿದ ಹೃದಯಕ್ಕೆ ವಿರುದ್ಧವಾದ ಸ್ಥಿತಿ.
ಹೌದು, ಇದು ತುಂಬಾ ತುಂಬಾ ಮುಖ್ಯವಾದ ಅಂಶ. ನಮ್ಮ ಹೃದಯವನ್ನ ಕ್ಲೀನಾಗಿಟ್ಕೋಬೇಕು. ಅಂದ್ರೆ ಪೂರ್ವಗ್ರಹಗಳು, ಅಹಂಕಾರ, ದ್ವೇಷ, ಪಾಪದ ಕಲೆಗಳು ಇವುಗಳಿಂದ ದೂರ ಇಡೋಕೆ ನಾವು ಪ್ರಯತ್ನ ಪಡ್ತಾನೆ ಇರಬೇಕು. ಒಂದು ನಿಷ್ಕಪಟವಾದ, ವಿನಯಶೀಲವಾದ ಹೃದಯ ಮಾತ್ರ ಸತ್ಯದ ಬೆಳಕನ್ನ ಸ್ವೀಕರಿಸುತ್ತೆ. ಆ ತೆರೆದ ಹೃದಯ ಇದೆಯಲ್ಲ, ಅದೇ ಮಾರ್ಗದರ್ಶನ ಪಡೆಯೋಕಿರೋ ದಾರಿ.
ಹ್ಮ್ ನಾಲ್ಕನೇ ಪಾಠ ಫೋರ್, ಪಾಪದ ಹಾದಿಯಲ್ಲಿ ನಡೆಯುವುದು ವ್ಯರ್ಥ ಪ್ರಯತ್ನಕ್ಕೆ ಸಮ, ಅದು ಕಷ್ಟವನ್ನೇ ತರ್ತದೆ. ಮೂಲದಲ್ಲಿ ಹೇಳಿದಂತೆ ಪಾಪದ ಅನುಸರಣೆಯಿಂದ ಜೀವನದಲ್ಲಿ ವ್ಯರ್ಥ ಪ್ರಯತ್ನ ಮತ್ತು ಕಷ್ಟ. ಇದು ಕೂಡ ಆ ವ್ಯರ್ಥವಾದ ವ್ಯಾಪಾರ ಫಮಾರಬಿಹತ್ ತಿಜಾರತುಹುಂ ಮತ್ತೆ ಅದರಿಂದ ಬರೋ ಕಷ್ಟನಷ್ಟಗಳನ್ನ ನೆನಪಿಸುತ್ತೆ.
ಹೌದು, ಪಾಪದ ದಾರಿ ಕೆಲವೊಮ್ಮೆ ಸುಲಭ ಅನ್ಸುತ್ತೆ, ಕ್ಷಣಿಕ ಸುಖ ಕೊಡುತ್ತೆ ಅನ್ಸುತ್ತೆ. ಆದ್ರೆ ಕೊನೆಗೆ ಅದು ನಮ್ಮ ಜೀವನದಲ್ಲಿ ಗೊಂದಲ, ನೆಮ್ಮದಿ ಇಲ್ಲದಿರೋ ಸ್ಥಿತಿ ಮತ್ತೆ ಬೇಕಿಲ್ಲದ ಕಷ್ಟಗಳನ್ನೇ ತರುತ್ತೆ. ನಾವು ಪಟ್ಟ ಶ್ರಮವೆಲ್ಲ ವ್ಯರ್ಥ ಆಗುತ್ತೆ. ಅದರಲ್ಲಿ ನಿಜವಾದ ಲಾಭ ಇರೋದಿಲ್ಲ, ಬರೀ ಕಷ್ಟ ಅಷ್ಟೇ.
ಕೊನೆಯದಾಗಿ ಐದನೇ ಪಾಠ ಫೈವ್, ನಿಜವಾದ ಯಶಸ್ಸು ಸಿಗೋದು ಸತ್ಯ ಮಾರ್ಗವನ್ನು ದೃಢನಂಬಿಕೆಯಿಂದ ಅನುಸರಿಸಿದಾಗ ಮಾತ್ರ. ಮೂಲದ ಸಂದೇಶ ಸ್ಪಷ್ಟವಾಗಿದೆ, ಸತ್ಯ ಮಾರ್ಗವನ್ನು ನಂಬಿಕೆಯಿಂದ ಅನುಸರಿಸುವರಿಗಷ್ಟೇ ಯಶಸ್ಸು.
ಇದು ಲಾಭದಾಯಕ ವ್ಯಾಪಾರ ಯಾವುದು ಅಂತ ತೋರ್ಸುತ್ತೆ. ಸತ್ಯದ ದಾರಿಯಲ್ಲಿ ನಡೆಯೋಕೆ ತಾಳ್ಮೆ ಬೇಕು, ಶಿಸ್ತು ಬೇಕು, ನಿರಂತರ ಪ್ರಯತ್ನ ಬೇಕಾಗಬಹುದು. ಆದ್ರೆ ಕೊನೆಗೆ ಸಿಗೋ ನಿಜವಾದ ಯಶಸ್ಸು, ಸಮಾಧಾನ, ದೇವರ ಸಂತೋಷ ಅದೆಲ್ಲ ಸಿಗೋದು ಅಲ್ಲೇ.
ಈ ಒಂದೊಂದು ಪಾಠವು ನಾವು ದಿನಾ ಮಾಡೋ ಸಣ್ಣ ಸಣ್ಣ ಆಯ್ಕೆಗಳು ಕೂಡ ಎಷ್ಟು ಮುಖ್ಯ ಅಂತ ಹೇಳುತ್ತೆ. ನಮ್ಮ ಆಧ್ಯಾತ್ಮಿಕ ಆರೋಗ್ಯದ ಬಗ್ಗೆ ನಾವು ಎಷ್ಟು ಕೇರ್ಫುಲ್ ಆಗಿರ್ಬೇಕು ಅನ್ನೋದನ್ನ ನೆನಪಿಸುತ್ತೆ. ನಮ್ಮ ಆಯ್ಕೆಗಳೇ ನಮ್ಮ ವ್ಯಾಪಾರದ ಲಾಭ ನಷ್ಟವನ್ನ ನಿರ್ಧಾರ ಮಾಡುತ್ತೆ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಸೂರಾ ಅಲ್ ಬಖರಾದ ಈ ಎಂಬತ್ತಾರನೇ ಆಯತ್ ಒಂದು ಸ್ಪಷ್ಟವಾದ ಗಟ್ಟಿಯಾದ ಎಚ್ಚರಿಕೆ ಕೊಡ್ತಾ ಇದೆ. ಪಾಪದ ದಾರಿ ಹಿಡಿಯೋದು, ಸತ್ಯಕ್ಕೆ ಬೆನ್ನು ಹಾಕೋದು, ಹೃದಯವನ್ನ ಮುಚ್ಚಿಕೊಳ್ಳೋದು, ಇದರಿಂದ ಶಾಶ್ವತವಾಗಿ ಯಾವ ಪ್ರಯೋಜನವೂ ಇಲ್ಲ. ಬರೀ ನಷ್ಟ, ವ್ಯರ್ಥ ಪ್ರಯತ್ನ, ಕೊನೆಗೆ ದುಃಖ ಅಷ್ಟೇ.
ಹೌದು. ಮತ್ತೆ ಇದರ ಪರಿಣಾಮ ಬರೀ ಈ ಲೋಕಕ್ಕೆ ಸೀಮಿತ ಅಲ್ಲ, ಅದು ಶಾಶ್ವತವಾದದ್ದು. ಮೂಲಗಳ ಸಾರಾಂಶ ಇದನ್ನ ಇನ್ನೂ ಗಂಭೀರವಾಗಿ ಹೇಳುತ್ತೆ. ಸತ್ಯ ಮಾರ್ಗವನ್ನು ತ್ಯಜಿಸಿದವರು ಶಾಶ್ವತ ಶಾಪಕ್ಕೆ ಗುರಿಯಾಗ್ತಾರೆ.
ಹೌದು, ಆ ಮಾತು ಸ್ವಲ್ಪ ಕಠಿಣವಾಗಿ ಕೇಳಿಸುತ್ತೆ.
ಮತ್ತು ತಪ್ಪು ಆಯ್ಕೆಗಳ ಅಂತಿಮ ಗಂಭೀರ ಪರಿಣಾಮಗಳನ್ನ ತೋರಿಸುತ್ತೆ ಅಂತ ಮೂಲಗಳು ಹೇಳ್ತವೆ. ಆ ವ್ಯರ್ಥವಾದ ವ್ಯಾಪಾರದ ಕಟ್ಟಕಡೆಯ ನಷ್ಟ ಇದು.
ಹಾಗಾಗಿ ಈ ಆಯತ್ನಿಂದ ನಾವು ತಗೋಬೇಕಾದ ಅತೀ ಮುಖ್ಯವಾದ ಪಾಸಿಟಿವ್ ಆದ ಸಂದೇಶ ಅಂದ್ರೆ, ನಮ್ಮ ಹೃದಯಗಳನ್ನ ಯಾವಾಗ್ಲೂ ಸತ್ಯವನ್ನ ಸ್ವೀಕರಿಸೋಕೆ ರೆಡಿಯಾಗಿಟ್ಕೋಬೇಕು. ನಿಷ್ಕಪಟವಾಗಿ, ವಿನಯದಿಂದ ದೈವಿಕ ಮಾರ್ಗದರ್ಶನಕ್ಕೆ ತೆರೆದಿಡೋಕೆ ನಾವು ಕಷ್ಟಪಡಬೇಕು. ಅದೇ ನಿಜವಾದ ಲಾಭ ತರೋ ದಾರಿ.
ಖಂಡಿತವಾಗಿಯೂ ಸರಿ. ಈ ಒಂದು ಗಂಭೀರ ಚರ್ಚೆಯ ಕೊನೆಯಲ್ಲಿ ನಮ್ಮ ಮೂಲಗಳಲ್ಲಿ ಒಂದು ಸುಂದರವಾದ ದುವಾ ಅಂದ್ರೆ ಪ್ರಾರ್ಥನೆ ಇದೆ. ಅದನ್ನ ಹೇಳಿ ಮುಗಿಸೋಣ. ಇದು ನಮ್ಮೆಲ್ಲರ ಆಶಯವೂ ಆಗಿರ್ಲಿ. ಯಾ ಅಲ್ಲಾ, ನಮ್ಮ ಹೃದಯಗಳನ್ನು ನಿನ್ನ ಮಾರ್ಗದಲ್ಲಿ ತೆರೆದಿಡು, ಪಾಪದಿಂದ ದೂರ ಇರಲು ಶಕ್ತಿ ಕೊಡು, ನಮ್ಮ ಪ್ರಯತ್ನಗಳು ಸದಾ ನಿನ್ನ ಸಂತೋಷಕ್ಕೆ ಮತ್ತು ಮಾರ್ಗದರ್ಶನಕ್ಕೆ ಸಮರ್ಪಿತವಾಗಿರಲಿ. ಆಮೀನ್.
ಆಮೀನ್. ಈ ಇಡೀ ಚರ್ಚೆಯ ನಂತರ ಒಂದು ಪ್ರಶ್ನೆ ಮನಸ್ಸಲ್ಲಿ ಬರುತ್ತೆ. ಸತ್ಯಕ್ಕೆ ತೆರೆದ ಹೃದಯ ಹೊಂದುವುದು ಅಂದ್ರೇನು? ಅದು ಸುಮ್ಮನೆ ಒಂದು ಭಾವನೆಯೇ, ಅಥವಾ ಅದಕ್ಕೆ ನಾವು ಸಕ್ರಿಯವಾಗಿ ಪ್ರಯತ್ನ ಪಡಬೇಕಾ? ನಮ್ಮ ದಿನನಿತ್ಯದ ಜೀವನದ ಗಲಾಟೆ, ಆಕರ್ಷಣೆಗಳು, ನಮ್ಮದೇ ಪೂರ್ವಗ್ರಹಗಳು, ಒತ್ತಡಗಳು, ಇವುಗಳ ಮಧ್ಯೆ ಆ ದೈವಿಕ ಮಾರ್ಗದರ್ಶನವನ್ನ ಗ್ರಹಿಸೋಕೆ, ಸ್ವೀಕರಿಸೋಕೆ ನಮ್ಮ ಹೃದಯವನ್ನ ಆಕ್ಟಿವ್ ಆಗಿ ಜಾಗೃತವಾಗಿಟ್ಕೊಳ್ಳೋದೇಗೆ? ಇದರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡ್ಬೋದಲ್ವಾ? ಇಂದಿನ ಈ ಆಳವಾದ ಅಧ್ಯಯನದಲ್ಲಿ, ಚಿಂತನೆಯಲ್ಲಿ ನಮ್ಮ ಜೊತೆ ಇದ್ದಿದ್ದಕ್ಕೆ ಧನ್ಯವಾದಗಳು.